ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಹಳ್ಳಿ ಕಡೆ ಮಾಡೋ ಥರ ಫಾರಂ ಕೋಳಿ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಇಲ್ಲಿ ನಾನು 2 kg ಆಗುವಷ್ಟು ಚಿಕನ್ ತಗೊಂಡಿದ್ದೀನಿ. ಇದು ಫಾರಂ ಕೋಳಿದು ಚಿಕನ್ನು. ಇದನ್ನ ಒಂದೇ ಸಲ ಬೇಯಿಸ್ಕೋಬೇಕಾಗುತ್ತೆ. ಎರಡು ಫ್ರೈದು ಸಾಂಬಾರ್ದು ಎರಡು ಒಂದೇ ಸಲ ನಾವು ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಮೊದಲಿಗೆ ನಾವು ಚಿಕನ್ನ ಬೇಯಿಸ್ಕೊಂಡು ಮಾಡೋದ್ರಿಂದ ರೆಸಿಪಿಗಳು ಸಹ ಬೇಗನೆ ಆಗೋಗುತ್ತೆ. ತುಂಬ ಬೇಗನೆ ಚಿಕನ್ನು ಸಹ ಬೆಂದಿರುತ್ತೆ. ಒಂದ್ಸಲ ನೀಟಾಗಿ ಕೈ ಆಡಿಸ್ಕೊಳ್ಳಿ. ನಮ್ಮ ಹಳ್ಳಿ ಸೈಡು ಹೇಗೆ ಮಾಡ್ತಾರೆ ಈ ರೀತಿ ಫಾರಂ ಕೋಳಿಯಲ್ಲಿ ಚಿಕನ್ ಸಾರು, ಅಲ್ಲಿ ಜಾಸ್ತಿ ಫಾರಂ ಕೋಳಿನ ಬಳಸೋದು, ಬೈಲರ್ ಕೋಳಿ ಕಬಾಬ್ಗಷ್ಟೇ ನಾವು ಬಳಸೋದಲ್ಲಿ. ಹೆಚ್ಚಾಗಿ ನಾವು ಆ ಕಡೆ ಫಾರಂ ಕೋಳಿನ ಬಳಸೋದ್ರಿಂದ ಬೈಲರ್ ಕೋಳಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹೆಚ್ಚಿಗೆ ಸಾಂಬಾರ್ಗಾಗ್ಲಿ ಯಾವುದೇ ಫ್ರೈಗಾಗ್ಲಿ ಫಾರಂ ಕೋಳಿನ ಬಳಸೋದು. ಇವಾಗ ಒಂದೆರಡು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಇಟ್ಕೊಳ್ಳಿ ಚಿಕನ್ಗೆ ಅಂತ ಅಷ್ಟೇ. ಒಂದೆರಡು ಟೇಬಲ್ ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಪೇಸ್ಟ್ ಸುಮ್ಮನೆ ಹಾಕೋತಾ ಇರೋದು, ಇಲ್ಲಿ ಚೆನ್ನಾಗಿ ಚಿಕನ್ಗೆ ಹತ್ಕೊಳ್ಳಿ ಅಂತ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೋಬೇಕಾಗುತ್ತೆ ರುಬ್ಬೋದಿಕ್ಕೆ. ನೀಟಾಗಿ ಒಂದ್ಸಲ ನೀಟಾಗಿ ಕೈ ಆಡಿಸ್ಕೊಬಿಡಿ. ಇವಾಗ ತಾನೇ ಉಪ್ಪು ಖಾರ ಹಾಕೊಂಡಿದ್ದೀವಲ್ಲ, ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಚಿಕನ್ ಇರೋದ್ರಿಂದ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದ್ಸಲ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಟ್ಟು ನಾವು ನೋಡಿದ್ರೆ ನೀರೆಲ್ಲ ಬಿಟ್ಕೊಂಡಿರುತ್ತೆ. ಅವಾಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಕುದೀತಾ ಇದೆ ಅಂತ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಿಕ್ಸ್ ಮಾಡ್ಕೋಬೋದು. ಹಾಕಿರೋ ಅರಿಶಿನ ಉಪ್ಪು ಕೂಡ ಎಲ್ಲ ಚಿಕನ್ಗೂ ಅಂಟ್ಕೊಂಡಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. 10 ನಿಮಿಷನೂ ಕೈ ಆಡಿಸ್ಕೊತಾ ಇರಿ ಮಧ್ಯ ಮಧ್ಯದಲ್ಲೇ. ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಒಂದು 4 ವಿಷಲ್ ಆದರೂ ಕೂಗಿಸ್ಕೋಬೇಕಾಗುತ್ತೆ. ಅದಕ್ಕೆ ಯಾರು ಅಷ್ಟೊಂದು ಇಷ್ಟಪಡೋದಿಲ್ಲ ಮೊಟ್ಟೆ ಕೋಳಿನ. ಆದರೆ ಬೈಲರ್ ಕೋಳಿ ಆದರೆ ಒಂದ್ಸಲ ಒಂದು ವಿಷಲ್ ಕೂಗಿದ ತಕ್ಷಣ ಬೆಂದೋಗ್ಬಿಡುತ್ತೆ, ಡೈರೆಕ್ಟಾಗಿ ಮಾಡ್ಕೋಬೋದು ಅಂತ ಎಲ್ಲ ಅದನ್ನೇ ತಗೋತಾರೆ. ಆದರೂ ಸಹ ಈ ಕೋಳಿನ ಸಹ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಕೋಳಿ ಸಾಂಬಾರ್ಗೆ ಫ್ರೈಗೆ ತುಂಬ ರುಚಿಯಾಗಿರುತ್ತೆ. ಎಕ್ಸ್ಪೆಷಲಿ ಸಾಂಬಾರ್ಗೆ ಈ ಥರ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮಾತ್ರ. ಇವಾಗ ವೀಕ್ಷಕರೇ ಒಂದು 4 ವಿಷಲ್ ಮುಚ್ಚಿಬಿಟ್ಟು ಕೂಗಿಸ್ಬಿಡೋಣ. ಒಂದು 4 ವಿಷಲ್ ಆಗ್ತಿದ್ದಂಗೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದ್ದೆ. ನೀರು ಎಷ್ಟೊಂದು ಹಾಕಿದ್ವು, ಎಷ್ಟು ಕಮ್ಮಿ ಆಗಿದೆ ನೋಡಿ. ಇವಾಗ ಇಲ್ಲಿ ಈ ಚಿಕನ್ ಒಂದು 70% ಅಷ್ಟೇ ಬೆಂದಿರೋದು. ಇನ್ನು 30% ನಾವು ಮುಂದೆ ಮಾಡ್ತೀವಲ್ಲ ಬಾಣ್ಲಿನಲ್ಲಿ, ಅಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಈ ಕಡೆ ಗ್ಯಾಸ್ ಮೇಲೆ ಬಾಣ್ಲಿ ಇಟ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದ್ದಾದ್ಮೇಲೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು ಈರುಳ್ಳಿನ.
ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ತಕ್ಷಣವೇ ನಾವು ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಚಿಕನ್ನ, ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಈರುಳ್ಳಿನಲ್ಲಿ 10 ನಿಮಿಷ ಚೆನ್ನಾಗೇ ಬೇಯಿಸ್ಕೊಳ್ಳಿ. ನಾವು ಬಾಣಲಿಲಿ ಮಾಡ್ತಿರೋದ್ರಿಂದ ಅದು ಬೇಗ ಬೇಯೋದಿಲ್ಲ. ನಾವು ಹಂತ ಹಂತವಾಗಿ ಚೆನ್ನಾಗೇ ಬೇಯಿಸ್ಕೊತಾ ಹೋಗ್ಬೇಕಾಗುತ್ತೆ.
ನಾವು ಮುಂಚೆ ಬೇಯಿಸ್ಕೊಂಡಿದ್ವಲ್ಲ ಈ ಪೀಸ್ಗಳನ್ನ, ಫಾರಂ ಕೋಳಿ ಬೇಗ ಬೇಯೋದಿಲ್ಲ.
ಒಂದು 4 ವಿಷಲ್ ಕೂಗ್ಸಿದ್ದಾದ್ಮೇಲೆ ಒಂದು 70% ಬೆಂದಿರುತ್ತಷ್ಟೇ ಪೀಸ್ಗಳು. ಇನ್ನು 30% ನಾವು ಬಾಣಲಿಯಲ್ಲೇ ಮಾಡ್ಕೋಬೇಕಾದ್ರೆ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಸಾಂಬಾರನ್ನ ನಾವು ಬೇಯಿಸ್ಕೊಂಡ್ವಿ ನೋಡಿ, ಒಂದೆರಡು ವಿಷಲ್ ಹಾಕಿ ಅದು ಫುಲ್ಲು ಬೆಂದೋಗಿರುತ್ತೆ ಚೆನ್ನಾಗಿ. ಇದನ್ನ ನಾವು ಬಾಣ್ಲಿಲಿ ಮಾಡೋದ್ರಿಂದ ನೀಟಾಗಿ ರೋಸ್ಟ್ ಮಾಡಿಕೊಂಡು ಟೈಮ್ ತಗೊಂಡು ಈ ಚಿಕನ್ನು ಈಗ ಬಾಣ್ಲಿಲಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮಸಾಲೆಗೆ ಒಂದು 10 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, 1 ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿನ ಸುಲ್ದಿ ಹಾಕೋತಾ ಇದ್ದೀನಿ, ಒಂದು 10 ಮೆಣಸುಕಾಳು ಹಾಕೋತಾ ಇದ್ದೀನಿ, ಚಕ್ಕೆ ಲವಂಗ ಒಂದೊಂದು ಸ್ವಲ್ಪ ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕೋಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನುಣ್ಣು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಚಿಕನ್ನ ಬೇಯಿಸ್ಕೊತಾ ಇದೀವಲ್ಲ, ಡೈರೆಕ್ಟಾಗಿ ಹಾಕೋಬಿಡೋಣ. ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ತುಂಬ ಚೆನ್ನಾಗಿ ಖಾರ ಇಟ್ಕೊಂಡಿರುತ್ತೆ ಅಷ್ಟೊತ್ತಿಗೆ. ಆಮೇಲೆ ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ನಾವು. ಇದು ತುಂಬ ಕಷ್ಟ ಬೇಯೋದು, ಸ್ವಲ್ಪ ಜಾಸ್ತಿ ಹೊತ್ತು ನೋಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಮುಚ್ಚಿಬಿಟ್ಟು ಬಿಟ್ಬಿಡೋಣ, ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಒಂದು 10 ನಿಮಿಷ ಬೆಂದಿದ್ದಾದ್ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿರುತ್ತೆ. ಇವಾಗ ನಾನು ಜಾರಲ್ಲಿ ಮಸಾಲೆ ಇತ್ತಲ್ಲ, ಆ ಜಾರ್ ತೊಳೆದಿರೋ ನೀರನ್ನು ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣು ಸಣ್ಣದಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಚಿಕನ್ ಮಸಾಲ ಪೌಡರ್ ಹಾಕೋತಾ ಇದ್ದೀನಿ, ತುಂಬ ರುಚಿಯಾಗಿರುತ್ತೆ. ಈ ಮಸಾಲ ಹಾಕೊಂಡು ನೋಡಿ ನೀವು. ಇದೊಂದೇ ಪೌಡರ್ನು ನಾನು ಯೂಸ್ ಮಾಡೋದು, ಇನ್ಯಾವ ಥರ ಪೌಡರ್ನು ಹಾಕೋದಿಲ್ಲ. ಚಿಕನ್ ಮಸಾಲ ಒಂದೇ ಅಷ್ಟೇ ಹಾಕೋದು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ವೀಕ್ಷಕರೇ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ನಾವು ಮುಂಚೆನೆ ಬೇಯಿಸ್ಕೋಬೇಕಾದ್ರೆ ಚಿಕನ್ನ ಅವಾಗಲೂ ಉಪ್ಪು ಹಾಕೊಂಡಿದ್ವು. ಇವಾಗ ರುಚಿ ನೋಡಾದ್ಮೇಲೆ ಉಪ್ಪು ಹಾಕೊಳ್ಳಿ. ಉಪ್ಪನ್ನ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ, ಕಮ್ಮಿ ಬೇಕಾದ್ರೆ ಹಾಕೊಳ್ಳಿ, ಜಾಸ್ತಿ ಮಾತ್ರ ಹಾಕೋಬೇಡಿ. ಕಮ್ಮಿ ಇದ್ರೆ ಬೇಕಾದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಜಾಸ್ತಿ ಇದ್ರೆ ತುಂಬ ಕಷ್ಟ ತಿನ್ನೋಕ್ಕುವೆ. ಇವಾಗ ನೀಟಾಗಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಎಷ್ಟು ಚಿಕನ್ ಬೇಯೋದಕ್ಕೆ ನೀರು ಹಾಕೋಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ ನಾನು. ಇದನ್ನ ಒಂದು ಕಾಲು ಗಂಟೆನಾದ್ರೂ ನಾವು ಬೇಯಿಸ್ಕೋಬೇಕು. ಚಿಕನ್ ಬೇಯೋವರೆಗೂ ನಾವು ಬೇಯಿಸ್ಕೋತಾನೆ ಇರಬೇಕು. ಒಂದು ಕಾಲು ಗಂಟೆ ಒಂದು 20 ನಿಮಿಷ ಆಗುತ್ತೆ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಅಷ್ಟೋ ತನಕ ನಾವು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇರೋಣ. ಒಂದು 20 ನಿಮಿಷ ಕರೆಕ್ಟಾಗೆ ಬೇಯಿಸ್ಕೊತಾ ಇರ್ರಿ. ಹಾಗಾಗಿ ಮಧ್ಯದಲ್ಲಿ ತೆಗೆದು ತೆಗೆದು ನೋಡ್ಕೊತಾ ಇರ್ರಿ. ನೋಡಿ, ಒಂದು 10 ನಿಮಿಷ ಆದಮೇಲೆ ಈ ರೀತಿ ಆಗಿದೆ. ಚಿಕನ್ನು ಅರ್ಧ ಬೆಂದೋಗಿದೆ ಆಲ್ರೆಡಿ. ಇನ್ನು 10% ಬೇಯಿಸಿದ್ರೆ ಮುಗ್ದೋಗುತ್ತೆ. ಸ್ವಲ್ಪ ಗಟ್ಟಿ ಆಗಬೇಕು, ಇಲ್ಲಿ ನೀರೆಲ್ಲ ಇದೆಯಲ್ಲ ಅದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಮತ್ತೆ ತಟ್ಟೆ ಮುಚ್ಕೊಳ್ಳೋಣ. ಒಂದು 10 ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ನೋಡಿ ಹೀಗಾಗಿರುತ್ತೆ. ತುಂಬ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ಪೀಸ್ ಎಲ್ಲ ಅದನ್ನು. ಇವಾಗ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಬಿಟ್ಬಿಡಿ. ನೋಡಿ ವೀಕ್ಷಕರೇ, ಫಾರಂ ಕೋಳಿ ಫ್ರೈ ರೆಡಿನೇ ಆಗೋಯ್ತು. ತುಂಬ ರುಚಿಯಾಗಿ ಬರುತ್ತೆ. ಇದೇ ರೀತಿ ಮಾಡಿ ಸಖತ್ತಾಗಿ ಬರುತ್ತೆ ಮಾತ್ರ. ಸ್ಮೆಲ್ಲೆಲ್ಲ ಮನೆ ತುಂಬ ತುಂಬ್ಕೊಂಡ್ಬಿಟ್ಟಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.